ಸರ್ ಮಾಡೋರು ಸರ್ ಎಲ್ಲಾರು ಮಾಡ್ಬಿಡ್ತಾರೆ, ಮಾಡಕ್ಕಾಗದಿರೋರು ಸರ್ ಈ ರೀತಿ ಕಮೆಂಟ್ಗಳು
ಹಾಂ.
ಕಾರಣ ಹೇಳ್ತಾರ.
ಮಾಡ್ತಾರೆ ಸರ್. ಅವ್ರ ಬಗ್ಗೆ ನಾನು ಉತ್ತರ ಕೊಡಲ್ಲ ಸರ್.
<laughs> ಹ್ಞೂ, ಗೆದ್ದಿದ್ದೀರಾ ನೀವು ಆಲ್ರೆಡಿ.
ನಾನು ಬದುಕ್ಬೇಕು, ನಾನು ಮಾಡ್ಬೇಕು, ನಾನು ಚೆನ್ನಾಗಿರ್ಬೇಕು. ಆಮೇಲೆ ಆಲ್ರೆಡಿ ತಿನ್ನೋರ್ಗು ಕೂಡ ಆರೋಗ್ಯವಾಗಿರ್ತಾರೆ ಅಂತಂದ್ರೆ ದೇವ್ರು ನನ್ ಚೆನ್ನಾಗಿ ಕಾಪಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದೀನಿ
ಹೊಡೀರಿ ಚಪ್ಪಾಳೆ, ವೆರಿ ಗುಡ್. ಒಳ್ಳೆ ಒಳ್ಳೆ ಹೇಳಿದ್ರಿ.
ಸರಿ ಅನ್ಸಲ್ಲ ಸರ್.
ಹ್ಞೂ
ಯಾಕಂದ್ರೆ ಒಬ್ರು ಸುಳ್ಳು ಹೇಳ್ತಾರೆ, ಕರೆನೂ ಹೇಳ್ತಾರೆ.
ಇಲ್ಲಿ
ಹ್ಞೂ
ನಿಜ ಅಂತ ಇಲ್ಲಿ ಬಂದು ಪರ್ಫೆಕ್ಟಾಗಿ ನೋಡಿದ ಮೇಲೆ, ಪ್ರಾಕ್ಟಿಕಲ್ ನೋಡಿದ್ರೆ ಗೊತ್ತಾಯ್ತು.
ಪ್ರಾಕ್ಟಿಕಲ್ಲಿ
ಸರ್. ಅದೇ ಮೊದ್ಲು ಏನಂದ್ರೆ ಮಣ್ಣು ಆರೋಗ್ಯವಾಗಿರ್ಬೇಕು.
ಹ್ಞೂ
ಮಣ್ಣು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಬೆಳೆ ಚೆನ್ನಾಗ್ ಬರುತ್ತೆ.
ಹ್ಞೂ.
ಮಣ್ಣು ಆರೋಗ್ಯ ಮಾಡ್ಬೇಕು ಅಂದ್ರೆ ನಿಮ್ಮ ಪದ್ಧತಿಲಿ ಫಸ್ಟ್ ಅರ್ತ್ ಫಾಲೋ ಮಾಡಿ, ಹಸಿರೆಲ್ಲ ಗೊಬ್ಬರ ಮಾಡಿ, ಕಾಂಪೋಸ್ಟ್ ಮಾಡಿ ಮಾಡಿದ್ರೆ 100 ಅಲ್ಲ ಸರ್, 200% ಅಂತೂ ಸಕ್ಸಸ್ಸೇನೆ
ಭೂಮಿ ಸಾವ್ಕಾರ ಇದ್ದಾರೆ, ರೈತ ಸಾವ್ಕಾರನ.
ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿನ ದಿನ ಇಲ್ಲೊಂದು ಜಾಗಕ್ಕೆ ಬಂದಿದ್ದೀನಿ. ಬೆಳಗಾಮಿಂದ ಬೇರೆ ರೈತರು ಬಂದಿದ್ದಾರೆ, ಅವ್ರದ್ದೆಲ್ಲ ಇಂಟ್ರಡಕ್ಷನ್ ಕೊಡೋಣ. ಸರ್, ಈ ಜಾಗ, ನಿಮ್ಮ ಹೆಸರು, ಯಾವ ಊರಲ್ಲಿ ಇದ್ದೀರಿ ಅಂತ ಒಂದ್ಸತಿ ಹೇಳ್ಬಿಡಿ ಸರ್.
ಸರ್. ಇದು ಚಿಕ್ಕೇರಿಯೂರು ಗ್ರಾಮ.
ಹ್ಞೂ
ಫಸ್ಟು Kiran Prakash ಸರ್ಗೆ ನಮಸ್ಕಾರ. ಇದು ಚಿಕ್ಕೇರಿಯೂರು ಗ್ರಾಮ, HD Kote taluk, Mysuru district, ಗದಿಗೆಗೆ ನಿಯರ್ ಇದೆ
ಹ್ಞೂ. ಓಕೆ, ಇದು ಎಷ್ಟು ಎಕರೆ ಮಾಡಿದ್ದೀರಾ? ನಿಮ್ಮ ಪರಿಚಯ ಹೇಗಾಯಿತು? ಫಸ್ಟ್ ಅರ್ತಿಂದ ಏನಕ್ಕೆ ನೀವು ಫಸ್ಟ್ ಅರ್ಥಕ್ಕೆ ಬಂದ್ರಿ? ಎಲ್ಲ ಒಂದು ಸ್ವಲ್ಪ ವಿವರಿಸಿ.
ಸರ್. ನಮ್ಮದು ಟೋಟಲ್ ಭೂಮಿ ಇದೆ ಒಂದು 10-12 ಎಕರೆ ಇದೆ.
ಹ್ಞೂ
ನಾವು ಮಾಮೂಲಿ ಮೂಲತಃ ರೈತಾಪಿ ಕುಟುಂಬನೇ, ಈ ವ್ಯವಸಾಯನ ಮಾಡ್ತಿರೋದು.
ಹ್ಞೂ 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 ಹ್ಞೂ
ಅಂದರೆ ಸರ್, ಹೊಸ್ದಾಗಿ ಏನಾದ್ರು ಬೆಳೆ ಪರಿವರ್ತನೆ ಮಾಡಬೇಕು ಅನ್ನೋದು ಇತ್ತು.
ಹ್ಞೂ
ಅಂದರೆ ಏನು ಲಾಭ ಇರ್ತಿರ್ಲಿಲ್ಲ, ಆದಾಯ ಇರ್ತಿರ್ಲಿಲ್ಲ, ರೋಗನೇ ಜಾಸ್ತಿ ಇತ್ತು.
ಹ್ಞೂ ಹ್ಞೂ
ಏನು ಮಾಡೋದು ಏನಂತನೂ ಒಂದು ಟೈಮಲ್ಲಿ ದಿಕ್ಕು ತೋಚ್ದಂಗೆ ಆಗಿತ್ತು ಪರಿಸ್ಥಿತಿಗಳು.
ಹ್ಞೂ ಹ್ಞೂ
ಆಗ ಏನು ಮಾಡ್ತು, ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಾಗ ಒಳ್ಳೆ ರೈತರು First Earth ಬಳಸಿ ಬೆಳೀತಾರೆ ಅಂತದ್ದು ಒಂಥರ ಅವ್ರು ಮಾತಾಡೋ ರೀತಿ ಎಲ್ಲ ಒಂಥರ ಸ್ಪಷ್ಟವಾಗಿತ್ತು. ಯಾವುದೇ ರೀತಿ ಗೊಂದಲ ಗೋಜಲ ಏನೂ ಇರಲಿಲ್ಲ. ನನಗೆ ಅನ್ನಿಸ್ತು, ಸರಿ ಅನ್ನಿಸ್ತು. ಹಂಗೂ ನಿಮಗೂ ಫೋನ್ ಮಾಡಿ ಕೇಳಿದೆ, ರೈತರನ್ನು ಕೇಳಿದೆ, ಎಲ್ಲ ಒಪಿನಿಯನ್ 100% ಬಂತು. ರೈತರನ್ನು ಭೇಟಿಯಾಗಿ ಅವ್ರ ಜಮೀನ್ಗೆ ಹೋಗಿ ನೋಡ್ಕೊಂಡ್ ಬಂದ್ಮೇಲೆ 2 ಎಕರೆ ಬಾಳೆ ಹಾಕ್ಬೇಕು ಅನ್ನೋದು ಆಸೆ ಬಂತು.
ಹ್ಞೂ.
ಆಗ ನಿಮ್ಮ ಸಜೆಷನ್ಸ್ ತಗೊಂಡು ಸರ್ ಅಲ್ಲಿಂದನೂ ನವೆಂಬರ್ ತಿಂಗಳಿಂದನೂ ಇಲ್ಲಿ ಗಂಟನೂ ಮಾಡ್ಕೊಂಬಂದಿದ್ವಿ. ಒಟ್ಟಿನಲ್ಲಿ ನಮ್ಮ ತೋಟಕ್ಕೆ ನೀವು ಭೇಟಿ ಕೊಟ್ಟಿರ್ಲಿಲ್ಲ. ನಾನೇ ಬನ್ನಿ ಬನ್ನಿ ಸರ್ ಅಂತ ಅಂದಿದ್ದೆ, ನೀವು ಇಲ್ಲ ಫ್ರೀಯಾದ ಬರ್ತೀನಿ ಅಂತ ಅಂದಿದ್ರಿ.
ಹೌದು ಹೌದು. ಹ್ಞೂ,
ಒಟ್ಟಿನಲ್ಲಿ ಸರ್ ಇವತ್ತು ಕಾಲಾವಕಾಶ ಬಂದೈತೆ, ಬಂದಿದ್ದೀರಾ. ಎಲ್ಲ ಬೆಳೆಗಳು ಈ ರೀತಿ ಇದೆ, ಇನ್ನೂ ಕಟಿಂಗ್ ಆಗಿಲ್ಲ, ಇನ್ನೇನು.
ಫಸ್ಟ್ ಕ್ಲಾಸ್ ಆಗಿದೆ. ಅದ್ರ ಬಗ್ಗೆ ನಮ್ಮ ಸ್ನೇಹಿತರು ಕೇಳೋಣ.
ಹಾಂ
ಎಲ್ಲರಿಗೂ ನಮಸ್ಕಾರ. ಸೊ ನಿಮ್ಮ ಯಾವ ಊರು ಎಲ್ಲ ಹೇಳಿ ಸರ್, ನಿಮ್ಮ ಪರಿಚಯ ಕೊಡಿ.
ಸರ್, ನಮ್ಮದು ಬೆಳಗಾಂ ರೀ.
ಹಾಂ.
ನಾವು ಇಲ್ಲಿ ಯಮಕನಮರಡಿ, ಬೆಳಗಾಂ ಡಿಸ್ಟಿಕ್ ರೀ.
ಯಮಕನಮರಡಿ.
ಹ್ಞೂ
ನಾವು ಇಲ್ಲಿ ಬಾಳೆ ನೋಡ್ಬೇಕಂತ ಬಂದು ರೀ.
ಹ್ಞೂ
ನಿಮ್ದು ಯೂಟ್ಯೂಬ್ದೊಳಗೆ ಅದು ವಿಡಿಯೋ ನೋಡಿ ನಾವು ಪ್ಲಾಟಿಗೆ ಅಂತ ಬಂದು ರೀ.
ಹ್ಞೂ
ಅದ ಈಗ ಪ್ಲಾಟ್ ಕರ್ಕೊಂಡು ಬಂದು ರೀ. ಪ್ಲಾಟ್ ಚಲೋ ಅಂತ ಐತ್ರಿ ನಮಗೆ ರೀ.
ಹ್ಞೂ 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 ಹ್ಞೂ.
ಮತ್ತು ಶೈನಿಂಗು ಐತ್ರಿ ಕಾಯಿ ರೀ, ಸೈಜು ಐತ್ರಿ.
ಸೊ ಈ ಆರ್ಗ್ಯಾನಿಕ್ಕು ಸುಳ್ಳು ಅಂತಾರೆ, ಕೆಮಿಕಲ್ ಅಷ್ಟು ಬರಲ್ಲ ಅಂತಾರೆ.
ಇವಾಗ ಕಣ್ಣಾರೆ ನೋಡ್ತಾ ಇದ್ದೀರಲ್ಲ, ಏನು ಅನ್ಸುತ್ತೆ
ಅದಕ್ಕ ನೋಡಾಕ್ ಬಂದಿದ್ರಿ ಸರ್ ನಾವು.
ಇಲ್ಲ ಇಲ್ಲ, ಚೆನ್ನಾಗಿದೆ.
ಇವಾಗ? ಏನು ಅನ್ನಿಸ್ತು ಇವಾಗ? ಅರ್ಧ ಗಂಟೆ ಆಯ್ತು ಬಂದು ಇಲ್ಲಿಗೆ, ಏನು ಅನ್ನಿಸ್ತು?
ನಮ್ಗೆ ಇದು ಕರೆಕ್ಟ್ ಹಾಂ, ಪೂರಾ ಚೆನ್ನಾಗಿ ಅನಿಸ್ತ್ರಿ ಮತ್ ನೋಡಾಕ್ ಚಂದ ಅನಸೈತ್ರಿ.
ಹ್ಞೂ ಹ್ಞೂ
ಅದನ್ನ ನೋಡಾಕ ಬಂದಿದ್ರಿ ನಾವು.
ನಾವು ಮಾಡಲೇಬೇಕಂತೇಳಿ ಪ್ರಯತ್ನ ಮಾಡೋದು.
ಹ್ಞೂ ಇವಾಗ ನಿಮ್ಮ ಹೆಸರು ಹೇಳಿ ಸರ್.
ಮಹಂತೇಶ್ ಆಲೂರಿ ಅಂತ ಯಮಕನಮರಡಿಯಿಂದ ಬಂದವರು, ಬೆಳಗಾವಿ ಡಿಸ್ಟಿಕ್.
ನಿಮಗೇನು ಅನ್ನಿಸ್ತು ಸರ್ ಇವಾಗ ಕಾಯಿ ಶೈನಿಂಗ್ ನೋಡಿದ್ದೀರಾ?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್. ನಾವು ಮಾಡಲೇಬೇಕಂತೇಳಿ ನಿರ್ಧಾರ ಮಾಡಿದೇವ್ರಿ ಸರ್.
₹1 ಕೆಮಿಕಲ್ ಇಲ್ಲದೆ ಈ ಥರ ಬೆಳೆಯೋಕ್ಕೆ ಸಾಧ್ಯ ಇದೆಯಾ?
ಸಾಧ್ಯ ಇದೆ ರೀ ಸರ್, ಕನ್ಫರ್ಮ್ ಆತ್ರಿ ಸರ್.
ಹಾಂ, ಇವತ್ತು ನಿಮ್ಗೆ ಕನ್ಫರ್ಮ್ ಆಯಿತು. ಯಾಕಂದರೆ ಆರ್ಗ್ಯಾನಿಕಲ್ಲಿ ಮಾಡೋಕ್ಕಾಗೋದೇ ಇಲ್ಲ ಅಂತಾರೆ. ಬೇರೆಯವ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಬಟ್ ನಮ್ಮ ಪದ್ಧತಿ ನಾನು ಇಷ್ಟ ತನಕ ನಿಮಗೆ ಡಿಸ್ಕಸ್ ಮಾಡ್ಕೊತ ಬಂದ್ವಿ.
ಹಾಂ ಸರ್, ಚೆನ್ನಾಗಿದೆ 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 ಸರ್.
ಏನು ಅನ್ನಿಸ್ತು? ಏನು ಹೇಳಕ್ಕೆ ಇಷ್ಟಪಡ್ತೀರಾ ಬೇರೆ ರೈತರಿಗೆ?
ಚೆನ್ನಾಗಿದೆ ಸರ್. ಮಾಡಲೇಬೇಕು ಇದನ್ನು. ನಾವು ನಮ್ಮಿಂದನೇ ಬೆಳಗಾವಿ ಡಿಸ್ಟಿಕ್ ಚಾಲೂ ಆಗಲಿ ಅಂತೇಳಿ ನಾವು
<laughs> ಸೊ ಕಬ್ಬು ಇದೆ ಅಂತ ಹೇಳ್ತಾ ಇದ್ರಿ,
ಕಬ್ಬಿಗೂ ಮಾಡ್ಬೇಕಂತೇಳಿ ಇದು ಮಾಡತ್ತಾರೆ.
ಸರ್ ನಮ್ಮಲ್ಲಿ ಕಬ್ಬು ತರಕಾರಿ ಎಲ್ಲ ಬೆಳೆ ಐತ್ರಿ ಸರ್.
ಕಬ್ಬು ತರಕಾರಿ ಎಲ್ಲದಕ್ಕೂ ಮಾಡ್ಬೇಕಂತ ಬಾಳೆ ಆಲ್ರೆಡಿ
ಹಾಂ
ಸೊ ಇವಾಗ ಮಾಡೋಕ್ಕೆ ರೆಡಿ ಇದ್ದೀರಾ ಹಂಗಾರೆ?
ಮಾಡ್ತೇವ್ರಿ ಸರ್.
ಸರ್ ನಿಮ್ಮ ಅಭಿಪ್ರಾಯ ಹೇಳಿ ನೀವು.
ಸರ್, ನಮ್ಮ ಹೆಸರು ಸಂತೋಷ್ ಅಂತ.
ಹ್ಞೂ ಹ್ಞೂ
ನಮ್ಮದು ಬೆಳಗಾವಿ ಡಿಸ್ಟಿಕ್ಗೆ MK ಪಕ್ಕದ ಕುರ್ನಿವಾಡಿ ಅಂತ ಹಳ್ಳಿ. ಇದು ನಾವು ಮೊಬೈಲಲ್ಲಿ ನೋಡಿದ್ವಿ ನಿಮ್ಮದು ಫಸ್ಟ್ ಅರ್ಥದ್ದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಎಲ್ಲ.
ಹ್ಞೂ
ಆದರೆ ಮೊಬೈಲ್ ನೋಡಿದೆಲ್ಲ ಖರೆ ಅಂತ ಗೊತ್ತಾಗಲ್ಲ ಸರ್.
ಹ್ಞೂ
ಅದಕ್ಕೆ ಪ್ರಾಕ್ಟಿಕಲ್ ನೋಡ್ಬೇಕಂದ್ರೆ ಅಲ್ಲಿಂದ ಇಲ್ಲಿ ಬಂದಿದ್ದು ಸರ್.
ಪ್ರಾಕ್ಟಿಕಲಿ
12 ಅವರ್ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀರಾ.
ಟ್ರಾವೆಲ್ ಮಾಡ್ಕೊಂಬಂದವ್ರಿ ಸರ್.
ಹೌದು, ಯಾಕಂದರೆ ಎಲ್ಲ ನೋಡಿದವ್ರು.
ಇವತ್ತು 8ನೇ ತಾರೀಕು
ಹೌದು
ಹಾಂ ಸರ್,
ಅಕ್ಟೋಬರ್
ಅಕ್ಟೋಬರ್
ಹೌದು
2025. ಸೊ ಇವಾಗ ಗಿಡ ಬಗ್ಗೆ ಮಾತ್ರ ನೀವು ಹೇಳಿ ಸರ್, ಏನನ್ಸುತ್ತೆ? ಹಾಂ, ಗಿಡ ನೋಡಿದ್ರಲ್ಲ, ಏನು ಅನ್ನಿಸ್ತು ಇವಾಗ?
ಹೌದು. ಅಲ್ಲ, ಈಗ ಗೊತ್ತಾಯ್ತು ಸರ್.
ಹ್ಞೂ ಹ್ಞೂ
ಮೊಬೈಲಲ್ಲಿ ನೋಡಿದೆಲ್ಲ ಸರಿ ಅನ್ಸಲ್ಲ ಸರ್. ಯಾಕಂದ್ರೆ ಒಬ್ರು ಸುಳ್ಳು ಹೇಳ್ತಾರೆ, ಕರೆನೂ ಹೇಳ್ತಾರೆ.
ಇಲ್ಲಿ
ಹ್ಞೂ
ನಿಜ ಅಂತ ಇಲ್ಲಿ ಬಂದು ಪರ್ಫೆಕ್ಟಾಗಿ ನೋಡಿದ ಮೇಲೆ ಪ್ರಾಕ್ಟಿಕಲ್ ನೋಡಿದ್ರೆ ಗೊತ್ತಾಯ್ತು.
ಪ್ರಾಕ್ಟಿಕಲ್ಲಿ
ಈಗ 100% ಪರ್ಫೆಕ್ಟ್ ಇದೆ ಸರ್.
ಹಾಂ,
ಯಾವ್ದು ನಾವು ಮಾಡ್ತೀವಿ ಸರ್ ಇದನ್ನ ಈ ಥರ.
ನಾವು ಮಾಡಲೇಬೇಕು.
ನೀವು ಮಾಡೋಕ್ಕೆ ರೆಡಿ ಇದ್ದೀರಾ?
ರೆಡಿ Sir.
Okay sir.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಭೂಮಿ ಬಗ್ಗೆ? ಏನಕ್ಕೆ ಉಳಿಸ್ಬೇಕು ಭೂಮಿ ಏನೋ ಹೇಳ್ತಾ ಇದ್ರಿ?
ನನ್ನ ಹೆಸರು ಬಸವರಾಜ್ ಶಿಂದೆ, ಹತ್ತರಗಿ ಗ್ರಾಮ, Belgaum
ಹ್ಞೂ
Ex army
district, ಎಕ್ಸ್ ಆರ್ಮಿ ನಾನು.
ಹ್ಞೂ Very nice. ಹ್ಞೂ
ಅರೆ ನಿಮ್ಮದು ಜರ ನಾವು ಫಾಲೋ ಮಾಡ್ರೆ 100% ಸಕ್ಸಸ್ ಅನ್ನೋದು.
ಸಕ್ಸಸ್ ಆಗ್ತೇವೆ.
ಈ ಕ್ವಾಲಿಟಿ ಬೇರೆ ಇದ್ರಲ್ಲಿ ಸಾಧ್ಯ ಇದೆಯಾ ಸರ್? ಇವತ್ತು ಕೆಮಿಕಲ್ಲು ಲಕ್ಷ ಲಕ್ಷ ಹಾಕಿದ್ರು ಇವತ್ತು ಬರ್ತಾ ಇಲ್ಲ.
ಇಲ್ಲ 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 ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಸಾಧ್ಯನೇ ಇಲ್ಲ ಸರ್, ಸಾಧ್ಯ ಇಲ್ಲ,
ಕ್ವಾಲಿಟಿ ಶೈನಿಂಗ್ ಬರೋದಿಲ್ರಿ ಸರ್ ಒಟ್ಟ.
ಹಾಂ, ಈ ಕ್ವಾಲಿಟಿ ಬರ್ಬೇಕಂದ್ರೆ ಲಕ್ಷ ಖರ್ಚು ಮಾಡಿದ್ರು ಬರಲ್ಲ
ಇಲ್ಲ, ಇಲ್ಲಿ ಬೆಳಗಾವಿಯಿಂದ ಬಂದಿದ್ರು
ಆಗಲ್ಲ ಆಗಲ್ಲ ಸರ್.
ಬರಲ್ಲ ಬರಲ್ಲ ಸರ್, ಕೆಮಿಕಲ್ದಾಗ ಬರಲ್ಲ ಶೈನಿಂಗ್ ಕ್ವಾಲಿಟಿ ಅದು.
ಅಲ್ವಾ? ಸೊ ಬುಡ ಹೇಗಿದೆ ಸರ್ ನೋಡಿ, ಇಡೀರಿ ಹಂಗೆ. ಬುಡ ಎಷ್ಟು ದಪ್ಪ ಇದೆ?
ಅದಕ್ಕೆ ಬಂದ್ರು ಬೆಳಗ್ಗೆನೆ ಅವ್ರ ಜೊತೆ ಮಾತಾಡ್ತಾರೆ.
ಬನ್ನಿ ಸರ್, ಕೈ ಹಾಕಿ ನೋಡೋಣ. ಹಂಗೆ ಇಡೀರಿ ಒಂದು ಫುಲ್ ಕೆಳಗಡೆ, ಈ ಕಡೆ ಇನ್ನೊಬ್ರು ಇಡೀರಿ ಸರ್.
ಆ ಸೈಡ್ ಇಡಪ್ಪ.
ಎಷ್ಟು ಒಂದು ಎಷ್ಟು ಬರೋ ಇನ್ನೂ ಕೆಳಗೆ ಫುಲ್ ಲಾಸ್ಟ್
ಕೆಳಗೆ ಕೆಳಗೆ
ಎಷ್ಟು ಅಡಿ ಬರ್ಬೋದು ಸರ್? 1.75, 2 ಅಡಿನಾ?
2 ಅಡಿ ಮಠ ಬರ್ತೈತ್ರಿ ಸರ್,
ಎರಡು ಅಡಿ
ಹಾಂ,
2 ಅಡಿ ಮಠ ಬರ್ತೈತ್ರಿ
ಎರಡು ಅಡಿ ಹಾಕತ್ತೆ.
2 ಅಡಿ ಮಠ ಬರುತ್ತೆ ನೋಡಿ.
ಸರ್. ಮತ್
ಈ ಥರ ಲೆವೆಲ್ಗೆ ಶೈನಿಂಗ್ ಸಾಧ್ಯ ಇದೆಯಾ?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಸರ್,
ಹಾಂ, ಸೊ ನೋಡ್ತಾ
ಇಲ್ಲ
ಓ ಆರಾಮ್ಸಾಗಿ
ಇದ್ದೀರಾ, ಒಂದಲ್ಲ ಎರಡಲ್ಲ ಇಡೀ ತೋಟ ಇವಾಗ 2 ಎಕರೆ ಎಲ್ಲ ಕಡೆ ನೋಡಿದ್ರಿ ಸರ್, ಏನು ಅನಿಸುತ್ತೆ ನಿಮಗೆ?
ಐತ್ರಿ
ಚೆನ್ನಾಗಿದೆ,
ಆಮೇಲೆ ನಾವು ಮೇಯ್ನ್ ಏನಪ್ಪ ಅಂದರೆ ನೋಡಿ, ಇಷ್ಟು ಬಾಗಿದ್ರು ನಾವು ಗಿಡ ಬಿದ್ದಿಲ್ಲ,
ಇಲ್ಲಿ ಬರಲ್ಲ.
ಬಿದ್ದಿಲ್ಲ, ಬೀಳಲ್ಲ ಬೀಳಲ್ಲ.
ಯಾಕಂದರೆ ಬೀಳೋದಿಲ್ಲ.
ಬಾಳೆಲೆ
ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಹೆಂಗಿದೆ ಸರ್ ಇದು?
ಚೆನ್ನಾಗಿದೆ ಸರ್,
ಹಾಂ,
ಬಾಳೆಲೆ
ಚೆನ್ನಾಗಿದೆ.
ಒಂದು ಕಪ್ಪು ಚಿಕ್ಕೆ ಇಲ್ಲ.
ಇಲ್ಲ ಇಲ್ಲ ಸರ್,
ಸರಿ ಕ್ಯಾಚ್ ಮಾಡ್ಕೊಳ್ಳಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್.
ಬಸ್ ಹಾಕೋ ಬರ್ತಾ ಅದು
11 ಚಿಪ್ ಇದೆ.
11 ಚಿಪ್ ಅಂದರೆ ನಿಮಗೆ 13 kg ಮೇಲೆ ಗ್ಯಾರಂಟಿ ಅದು.
ಉಳ್ಕೊಂಡಿತ್ತಲ್ಲ, ತುಂಬ ಬಾಡ ಆಯ್ತು.
ನೋಡಿ ಹಂಗೆ ಒಂದಲ್ಲ ಎರಡಲ್ಲ ನೋಡಿ.
ಅದೇ ಅಪ್ಪಾಜಿ ಮೈಸೂರು ಹೋಗಿತ್ತಲ್ಲ, ನೆನ್ನೆನೂ ಹೇಳಿಲ್ಲ ಬೆಳಗ್ಗೆ ಹಂಗಂತು.
ಬ್ಯಾಲೆನ್ಸಿಂಗ್ ಮಾಡಾಯ್ತು ನೋಡ್ಲ.
ಅದೇ ಹಾಸ್ಪಿಟಲ್ ಇದು ಮಾಡ್ಕೊಂಡು.
ಸರ್ ಶೈನಿಂಗ್ ಒಂದಾರು ಎಲ್ಲಾರು ಕಪ್ಚಿಕೆ ಕಾಣ್ತಿದೆ ಇಡೀ ತೋಟ.
ಇಲ್ಲ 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 ಸರ್, ಇಲ್ಲ.
ಏ ಇಲ್ಲ ಸರ್, ಅದು ಮೇನ್ ಐತ್ರಿ ಸರ್.
ಹಾಂ,
ಇಲ್ಲ.
ಕಪ್ಪು ಚಿಕ್ಕೆ ಇಲ್ಲಲ್ಲ, ಅದು ಮೇನ್ ಐತ್ರಿ ಸರ್ ಇದ್ರ ಒಳಗ್ರಿ.
ಅದೇ ಮೇಯ್ನು.
ಹ್ಞೂ ಸರ್.
ಯಾಕಂದ್ರೆ
ಯಾಕಂದರೆ ಸೆಕೆಂಡ್ಸ್ ಹಾಕೊಂಬಿಟ್ರೆ.
ಸೆಕೆಂಡ್ಸ್ ಇಲ್ಲ, ಕ್ವಾಲಿಟಿ ಶೈನಿಂಗ್ ಬರ್ತೈತಿ.
ಅಲ್ಲ, ಮಾರ್ಕೆಟಿಂಗ್ ಹೋದ್ಮೇಲೆ ಮೊದಲು ಚುಕ್ಕೆ ಇದೆಯಾ ಇಲ್ಲ ಶೈನಿಂಗ್ ಇದೆಯಾ ನೋಡ್ತಾರೆ ಸರ್.
ಹಾಂ, ನಮ್ಮದು ಫಸ್ಟು 107 ರೂಪಾಯಿಗೆ ಹೋಯ್ತು ಈ ಸತಿ
ಏನ್ ಕೆಲಸ ಮಾಡ್ತಿದ್ದೀರಾ?
ಕೆಜಿ ರೀ ಸರ್.
KG. ಅದು ವಿಡಿಯೋ ಇದೆ ಯೂಟ್ಯೂಬಲ್ಲಿ, ಇದರಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡಿ ಸರ್.
ಬತ್ತಂದ್ರ ಹಂಗೆ ರೇಟ್ ರೀ.
ಅಲ್ಲ, ಹಬ್ಬದ ಟೈಮಲ್ಲಿ ಅದು.
ಹಾಂ
ಬೇರೆಯವ್ರದ್ದೆಲ್ಲ 90, 100ಗೆ ಹೋದರೆ ನಮ್ದು 107ಗೆ ಹೋಯ್ತು ನೋಡಿ.
ಹಾಂ.
ಒಂದಲ್ಲ ಎರಡಲ್ಲ, 2000 ಗಿಡದಲ್ಲಿ ಒಂದಾರು ಫಾಲ್ಟ್ ಇದೆಯಾ ಸರ್?
ಇಲ್ಲ ಇಲ್ಲ ಸರ್.
ಸಿಗಟೋಕ ಇದೆ, ಅದು ಮಾಮೂಲಿ. ಪನಾಮ ವಿಲ್ಟ್ ಇಲ್ಲ, ಪನಾಮ ವಿಲ್ಟ್ ಇದ್ರೂ ಹೋಗುತ್ತೆ.
ಸಮುದ್ರದ ಬಗ್ಗೆ
100% ಗ್ಯಾರಂಟಿ, 100% ಗ್ಯಾರಂಟಿ
ಅಂತ ಅದಕ್ಕೆ 10 ಕಿಲೋ ತಂದ್ಬಿಟ್ಟಿರ
ಅರ ಅದು ಕಾಯಿಗಿಲ್ರಿ. ಮತ್ತೆ ಒಂದೊಂದ್ ಏನಾಯ್ತ ತುದಿ ಮಾತ್ರ ಕರ್ರಗಾಗಿ ಹೋಗ್ತೈತ್ರಿ ಸಿಗಟಕಪ್ಪ ಅಂತಂದ್ರೆ.
ಬರ್ತೀನಿ ಅಂತಂದೆ. ಅದಕ್ಕೆ ಯಾಕ ಏನು ಇದು ಮಾಡಿಲ್ಲ ನಂಗದೆ. ಇಲ್ಲ ನಾನು
ಸರ್. ಒಂದ ಎರಡಾ?
ಓ ಈಗ ಇಲ್ಲಾಂದ್ರೆ ಅಲ್ಲೆಲ್ಲರೂ ಸುಮ್ಮನೆ ಇನ್ನೊಬ್ರಿಗೆ
ಏನ್ರ ಇದು ಪ್ಲಾಟ್ನಾಗ ಒಂದ್ ಸಹಿತ
ಇದೆಷ್ಟು ದಪ್ಪ ಇದೆ ನೋಡಿ ಸರ್ ಮೇಲ್ಗಡೆ.
ಅದನ್ನ ಏನ್ ಹೇಳ್ರಿ ನಾ.
ಎಲ್ಲ ಚೆನ್ನಾಗಿದೆ ಸರ್.
ಸರ್ ಮೇಲ್ಗಡೆ ನೋಡಿ, ಮೇಲಿನ ಕಾಯಿ ಎಷ್ಟು ದಪ್ಪ ಬರುತ್ತೆ
ಹೈಬ್ರಿಡ್ ಗತ್ತೆ ರೀ.
ಸೂಪರ್ ಸೂಪರ್ ಸೂಪರ್.
ನೀವು ನಮ್ಮಲ್ಲಿ ಏಲಕ್ಕಿ ಅಂದ್ರೆ ಹಿಂಗ ರೀ.
ಸರ್. ಇವಾಗ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಬುಡಕ್ಕೆ ಬೆಡ್ ಮಾಡಿಲ್ಲ,
ಸರ್ ತಿನ್ಕೊಂಡತೆ.
ಹ್ಞೂ ಸರ್.
ಹಾಂ ಸರ್,
ಆಮೇಲೆ ನಾವು ಕೋಲ್ ಕಟ್ಟಿಲ್ಲ.
ಹಾಂ
ಹಾಂ ಸರ್.
ಏನಕ್ಕೆ ಅಂತ ನಾನು ಇಷ್ಟ ತನಕ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೆ.
ಹಾಂ
ಯಾವಾಗ ನಾವು ಬೆಡ್ ಮಾಡ್ತೀರಿ ಬೇರು ಉಲ್ಟಾ ಬರುತ್ತೆ ವೀಕ್ಷಕರೇ. ನಾನು ಸುಮಾರು ವೀಡಿಯೋಲಿ ಹೇಳಿದ್ದೀನಿ,
ಹಾಂ
ಹಾಂ
ಬೆಡ್ ಮಾಡಲ್ಲ, ನಾವು ಕೋಲ್ ಕೊಡಲ್ಲ. ನೋಡಿ, ಇದಿಷ್ಟು ಬಗ್ಗಿದ್ರೂ ಬೀಳಲ್ಲ
ಸರಿ ಬರ್ತೀನಿ.
ಬೀಳಲ್ಲ.
ನೋಡಿ. ಅದು 13-15 kg ಬರ್ಬೋದು ನೋಡಿ.
ಹಾಂ.
ಬೀಳುತ್ತಾ ನೋಡ್ತಾ ಇರಿ,
ಇಲ್ಲ ಇಲ್ಲ ಸರ್.
ಅದು 12 ಅಡಿ
ಅಲ್ಲಾಡಿಸ್ತಾ ಇದ್ದೀನಿ.
ಹಾಂ.
ಹೈಟ್ ಐತ್ರಿ ಸರ್.
ಹಾಂ, 12 ಅಡಿ ಮೇಲಿದೆ,
10ರಿಂದ 12 ಅಡಿ ಹೈಟ್ ಐತ್ರಿ ಸರ್ ಗಿಡ.
ಹ್ಞೂ.
ಬೀಳಲ್ಲ. ಇಲ್ಲಿ ಎಲ್ಲಾರು ಒಂದಾರು ಗಿಡ ಬಿದ್ದಿದ್ದು ನೋಡಿದ್ರಾ?
ಬೀಳಲ್ಲ.
ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ.
10 ಗಿಡ ಬೀಳ್ಬೋದು ನ್ಯಾಚುರಲ್ ಆಗಿ ಇರಲಿ. ಬಟ್ ನಾನು ಹೇಳೋದು ಸಾವಿರಾರು ಗಂಟ್ಲೆ ನೀವು ಕೋಲ್ ಕೊಡೋಕೆ ಖರ್ಚು ಮಾಡಬೇಕು, ಬೆಡ್ ಮಾಡೋಕ್ಕೆ ಖರ್ಚು, ಆಮೇಲೆ ಪೇಪರ್ ಹಾಕೋ ಖರ್ಚು ಎಲ್ಲ ಉಳಿಯುತ್ತೆ.
ಹ್ಞೂ ಸರ್. ಹಾಂ ಹ್ಞೂ.
ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ರೈತರಿಗೆ? ಭೂಮಿ ಉಳಿಸ್ಬೇಕು. ನಮ್ಮ ಅಧ್ಯಾಯ ಏನು ಅಂದರೆ, ಫಸ್ಟು ರೈತ ಉಳಿಬೇಕು, ಜೊತೆಗೆ ಭೂಮಿ ಉಳಿಬೇಕು, ಇದನ್ನು ತಿಂದವರು ಉಳಿಬೇಕು.
ಹಿಂದೆ ರೋಳಿ
ಅದ್ರ ಬಗ್ಗೆ ಎರಡು ಮಾತು ಹೇಳಿ.
ಸರ್ ಅದೇ ಮೊದ್ಲು ಏನಂದ್ರೆ ಮಣ್ಣು ಆರೋಗ್ಯವಾಗಿರ್ಬೇಕು.
ಅದು ಮೊದಲು.
ಹ್ಞೂ
ಮಣ್ಣು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಬೆಳೆ ಚೆನ್ನಾಗ್ ಬರುತ್ತೆ.
ಹ್ಞೂ
ಮಣ್ಣು ಆರೋಗ್ಯ ಮಾಡ್ಬೇಕು ಅಂದ್ರೆ ನಿಮ್ಮ ಪದ್ಧತಿಲಿ ಫಸ್ಟ್ ಅರ್ತ್
ಭೂಮಿ ಸಾವುಕಾರ ಇದ್ದಾರ ರೈತ ಸಾವುಕಾರ ಅನ್ನಂಗ.
ಹಾಂ ಹಾಂ.
ಫಾಲೋ ಮಾಡಿ, ಹಸಿರೆಲೆ ಗೊಬ್ಬರ ಮಾಡಿ, ಕಾಂಪೋಸ್ಟ್ ಮಾಡಿ ಮಾಡಿದ್ರೆ 100 ಅಲ್ಲ ಸರ್, 200% ಅಂತೂ ಸಕ್ಸಸ್ಸೇನೆ.
ಸಕ್ಸಸ್.
ಏನಾರು ಮಧ್ಯದಲ್ಲಿ ಒಂದು ಪದ್ಧತಿ ಮಿಸ್ ಮಾಡಿ ಇದು ಮಾಡಿದ್ರೆ ಹೇಳಕ್ಕಾಗಲ್ಲ, ಮಾತ್ರ ಪಕ್ಕ ಬರ್ತೈತೆ ಸರ್.
ನಾವು ಗ್ಯಾರಂಟಿ ಅಲ್ಲ. <laughs> ಹ್ಞೂ
ಯಾಕೆಂದ್ರೆ ಈಗ ಸಾಂಬಾರ್ ಮಾಡಕ್ಕಾದ್ರೆ ಒಂದ್ ಸ್ವಲ್ಪ ರುಚಿನೇ ಹಾಕ್ಬೇಕು, ಸಾಸಿವೆ ಹಾಕ್ಬೇಕು, ಎಲ್ಲ ಹಾಕ್ಬೇಕು. ಇದೇನ್ ಪದ್ಧತಿ ಸಿಂಪಲ್ ಇದೆ.
ಇವಾಗ ನಮ್ಮದು ಏನು 15 ಬಾಟ್ಲು ಕೊಟ್ಟಿದ್ದೀರಿ, ಸಾಂಬಾರು ಪದಾರ್ಥ ಅಲ್ಲಿ ಹೆಂಗೆ ಎಲ್ಲ ನೀವು ಒಂದೊಂದು ಇದೆ,
ಹೌದು, ಹಾ ಹೌದು,
ಮಸಾಲೆ ಇದೆ.
ಆ ಥರ ನಿಮಗೆ ಗಿಡಕ್ಕೆ ಬೇಕಾಗಿರೋ ಅಂಥ ಫುಲ್ ಮೀಲ್ಸ್ ಇದು.
ಹಾ ಹೌದು,
ಗಿಡಕ್ಕೆ ಬೇಕಾಗಿರೋಂಥ ಎಲ್ಲ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸಿಗೋದ್ರಿಂದ ನ್ಯಾಚುರಲ್ ಸಿಸ್ಟಮಲ್ಲಿ ನಾವು ಮಾಡೋದ್ರಿಂದ ಗಿಡಕ್ಕೆ ಏನು ಬೇಕೋ ಅದೇ ತೊಗೊಳುತ್ತೆ.
ಸರ್ ಚೆನ್ನಾಗಿ ವರ್ಕ್
ಈ ಥರ ಇಳುವರಿ ಬರೋಕ್ಕೆ ನಾವೇನು ಎಕ್ಸ್ಟ್ರಾ ಪೊಟ್ಯಾಶ್ ತಂದು ಹಾಕಿಲ್ಲ.
ಇಲ್ಲ ಇಲ್ಲ,
ಇಲ್ಲ ಸರ್.
ನಾವು ಫಸ್ಟಿಂದ 365 ದಿನ ತಿಂಗಳ ತಿಂಗಳ ನಾವು ಏನು ಕೊಡ್ತೀರಿ ಅದನ್ನೇ ಕೊನೆ ತನಕನೂ ಕೊಡೋದು.
ಹಾಂ ಹಾಂ ಸರ್, ಅದೇನೆ ಸರ್, ಅದೇ ಲಿಕ್ವಿಡ್ ಚೆನ್ನಾಗಿ ವರ್ಕ್ ಆಗುತ್ತೆ.
ಹಾಂ. ಹ್ಞೂ.
ವರ್ಕ್ ಆಗುತ್ತೆ ಅನ್ನಂಗೆ ಅದ್ರ ಮನೆ ಬೇಕು, ಅದಕ್ಕೆ ವಾತಾವರಣ ಎಲ್ಲಿಂದ ಬೇಕು ಸರ್?
ಮನೆ, ಭೂಮಿ,
ಹಸಿರಲೆ ಗೊಬ್ಬರದಲ್ಲಿ ಸಿಕ್ಕಬೇಕು, ಅದು ಅಂಶ ಸಿಗ್ತೈತೆ.
ಹಸಲೆ ಗೊಬ್ಬರ ಮ್ಯಾಂಡೇಟ್ರಿ ಮಾಡಲೇಬೇಕು.
ಮ್ಯಾಂಡೇಟ್ ಮಾಡಿದ್ರೆ ಸರ್ 100% ಅವ್ರ ಬೆಳೆ ನೋಡಿರ್ಲೇಬಾರ್ದು ಇದುವರೆಗೂ, ಆ ರೀತಿ ಬರ್ತೈತೆ ಸರ್.
ವೆರಿ ಗುಡ್, ಸಖತ್ತಾಗಿದೆ, ತುಂಬ ಖುಷಿ ಆಯಿತು ನೋಡಿ ಸರ್. ಇನ್ನು ನಮ್ಮ ರೈತರು ಇನ್ನೊಂದು ನಿಮಗೆ ಪ್ರಶ್ನೆ, ಈ ಆರ್ಗ್ಯಾನಿಕ್ ಆಗಲ್ಲ ಅಂತಾರಲ್ಲ, ಅವ್ರಿಗೇನು ಹೇಳ್ತೀರಾ?
ಸರ್ ಮಾಡೋರು ಸರ್ ಎಲ್ಲಾರು ಮಾಡ್ಬಿಡ್ತಾರೆ, ಮಾಡಕ್ಕಾಗದಿರೋರು ಸರ್ ಈ ರೀತಿ ಕಮೆಂಟ್ಗಳು
ಹಾಂ.
ಕಾರಣ ಹೇಳ್ತಾರ.
ಮಾಡ್ತಾರೆ ಸರ್. ಅವ್ರ ಬಗ್ಗೆ ನಾನು ಉತ್ತರ ಕೊಡಲ್ಲ ಸರ್.
ತಲೆ ಕೆಡಿಸ್ಕೊ.
ನಾನು ಬದುಕ್ಬೇಕು, ನಾನು ಮಾಡ್ಬೇಕು, ನಾನು ಚೆನ್ನಾಗಿರ್ಬೇಕು.
ಹ್ಞೂ. ಗೆದ್ದಿದ್ದೀರಾ ನೀವು ಆಲ್ರೆಡಿ.
ಆಮೇಲೆ ಆಲ್ರೆಡಿ ತಿನ್ನೋರ್ಗು ಕೂಡ ಆರೋಗ್ಯವಾಗಿರ್ತಾರೆ ಅಂತಂದ್ರೆ ದೇವ್ರು ನನ್ ಚೆನ್ನಾಗಿ ಕಾಪಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದೀನಿ.
ಅವ್ರ ಆಶೀರ್ವಾದ.
ಹೊಡೀರಿ ಚಪ್ಪಾಳೆ, ವೆರಿ ಗುಡ್, ಒಳ್ಳೆ ಒಳ್ಳೆ ಹೇಳಿದ್ರಿ ಸರ್. ನೀವು ಹೇಳ್ತಾ ಇದ್ರಿ ಈ ಭೂಮಿ ಉಳ್ಸೋದು ಎಷ್ಟು ಇಂಪಾರ್ಟೆಂಟು ಸರ್ ಮುಂದಿನ ಪೀಳಿಗೆಗೆ?
ಸರ್, ಭೂಮಿನೂ ಉಳಿಬೇಕು, ನಾವು ಉಳಿಬೇಕ್ರಿ.
ಖಂಡಿತ. ಸೊ ಇದ್ರಲ್ಲಿ ಉಳಿಯೋಕ್ಕೆ ಸಾಧ್ಯ ಇದೆಯಾ?
ಉಳಿತೈತ್ರಿ ಸರ್, ಇದನ್ನ ನೋಡ್ರ
ಇದೆ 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 ಸರ್,
ಕೆಮಿಕಲ್ ಮಾಡಿದ್ರೆ ನನ್ನ ಪ್ರಕಾರ ಉಳಿಯಲ್ಲ.
ಉಳಿತೈತೆ ಅನ್ಸ್. ಹ್ಞೂ ರೀ.
ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡಿದ್ರೆ ಖರ್ಚು ಕಮ್ಮಿ, ಇಳುವರಿನೂ 100% ಜಾಸ್ತಿ ಅಲ್ವಾ?
ಬರುತ್ತೆ ಬರುತ್ತೆ ಸರ್, ಬರುತ್ತೆ.
ಸ್ಟೆಪ್ ಬೈ ಸ್ಟೆಪ್ ನಾವು ಆ್ಯಪ್ ಮಾಡಿದ್ದೀರಿ, ಆ್ಯಪ್ ಇನ್ಸ್ಟಾಲ್ ಮಾಡಿದ್ರೆ ಪ್ರತಿಯೊಂದು ಸ್ಟೆಪ್ಪು ನಿಮಗೆ step by step by step ಹೇಳ್ಕೊಡ್ತೀರಿ.
ಹಾಂ ಸರ್, Okay sir,
ಬಾಳೆ ಬೆಳೆಯೋಕ್ಕೆ ಗೊತ್ತಿಲ್ಲದೆ ಇರೋರು ಬೆಳಿಬೋದು.
ಬೆಳಿಬೋದು.
ಇದನ್ನ ನೋಡ್ರ ಓಕೆ ಅನ್ಸತೈತ್ರಿ ಸರ್.
ಹಾಂ ನೋಡಿ, ಇದು ಎಷ್ಟು ದಪ್ಪ ಇದೆ ನೋಡಿ,
ಹಾ ಹೌದು ಸರ್.
ಇದೆ ಇದೆ
ಇದೆಲ್ಲ ಗ್ಯಾರಂಟಿ ನಿಮಗೆ 15 kg 12 kg.
ಜವಾರಿಗಿಂತಲೂ
ಹಾಂ ನೋಡಿ ಎಷ್ಟು ದಪ್ಪ ಇದೆ ಕಾಯಿ.
ಏನ್ ಇದು ಏಲಕ್ಕಿ ಅಂದ್ರ ಅದು ಇಲ್ಲ.
ಇದನ್ನು ಬೆಳೆಸೋದು ಅಷ್ಟೇನು ಇದನ್ನಲ್ಲ. ಮತ್ತು ಈಗ ಈ ಭೂಮಿಯಾಗ ಅಂದ್ರೆ ನಮ್ಮ ಭೂಮಿ ನಾವು ಇದಕ್ಕೆ ಡಬಲ್ ಬೆಳ್ಬೋದು ಅನ್ನೋದು ನನಗೆ.
ಹಾ ಹೌದು.
ಏನು ಸರ್?
ಗಿಡ ಬೀಳ್ತಾವ ಅನ್ನೋ ಕಾರಣಕ್ಕೆ ನಮ್ಮ ಸೈಡ
ಈಗ ಇದು ನಿಮ್ಮ ಈ ಭೂಮಿಗೆ ನಮ್ಮ ಭೂಮಿಗೆ ಭಾಳ ಡಿಫ್ರೆಂಟ್.
ಹಾಂ.
ಇಲ್ಲಿ ನೋಡ್ಲಾ ಸಂತೋಷ,
ಅದು ಇದಕ್ಕಿಂತ ನಮ್ಮದು ಫಲವಂತದ ಭೂಮಿ ಚೆನ್ನಾಗಿದ್ದದ ಭೂಮಿ.
ಹ್ಞೂ.
ಈಗ ಇಲ್ಲಿ ಇದು ಈ ಭೂಮಿಯಾಗ ಎಷ್ಟು ಬೆಳೆದೈತೆ, ನಮ್ಮ ಭೂಮಿಯಾಗ ಇದ್ರ ಡಬಲ್ ಬೆಳ್ಬೋದು ಅನ್ನೋದು
ನೀವು ಸೆಣಬ್ ಹಾಕೊಂಡಿರಿ ಏನ್ರಿ? ಸೆಣಬ್ ಐತೆ ಡೆಂಚ ಹಾಕಿರಿ?
ಸೆಣಬ್ ಹಾಕಿದ್ರೆ ಇನ್ನೂ
ನಮ್ಮ
ರೆಕಾರ್ಡ್ ಮಾಡ್ಬೋದು ನಿಮ್ಮ ಜಿಲ್ಲೆಯಲ್ಲಿ.
ಸೆಣಬ್ ಹಾಕಿಲ್ಲ,
ಹಾಂ
ಮಾಡ್ಬೋದು.
ಇದು
ನಮ್ಮ ಕಡೆ ಸರ್
ಸರ್, ರೆಡಿ ಮಾಡಿ.
ಕಾಂಪೋಸ್ಟ್ ಮಾಡಿಲ್ಲ
ಇದು ಗಿಡ ಬೀಳ್ತಾವ ಅನ್ನೋ ಕಾರಣಕ್ಕೆ ನಾವು ಏಲಕ್ಕಿ ಬೀಳ್ತಾ ಇಲ್ರ ಸರ್.
ನೀವು ಇದ ಕಾಂಪೋಸ್ಟಿಂಗ್ ಮಾಡಿಲ್ರಿ?
ಮಾಡಿಲ್ಲ.
ಹ್ಞೂ.
ನಿಮ್ಮ
ಅಲ್ಲ,
ಮೊದ್ಲು ಭೂಮಿ
ಫಸ್ಟ್
ಇದು ಏಲಕ್ಕಿ ತೋರಿಸ್ತಾ ಇದ್ದೀನಿ ನಾನು.
ಬಾಳಿತ್ತು,
ಹಾಂ ಸರ್,
ನಮ್ಮ ಲಿಕ್ವಿಡ್ ನಮ್ಮ ಪದ್ಧತಿಲಿ ಎಲ್ಲ ಬೆಳೆ ಮಾಡ್ಬೋದು.
ತಿರ್ಗಾಡಕ್ ನಾನು ಏನು
ಮಾಡ್ಬೋದು ಸರ್.
ಏಲಕ್ಕಿ ಇಲ್ಲಿ ತೋರಿಸ್ತಾ ಇರೋದು.
ಹಾಂ ಸರ್, ಹಾಂ ಸರ್.
ನೀವು ಯಾವ್ದಾದ್ರು ಬೆಳೀರಿ, ಕೆಮಿಕಲ್ಗಿಂತ ಜಾಸ್ತಿ ಇಳುವರಿ ಗ್ಯಾರಂಟಿ, ಕೆಮಿಕಲ್ಗಿಂತ
ಹಾಕಿಲ್ಲ, ಪ್ಲಾಟ್ ಇದೆ ಈಗ
ಮುಂಚೆ ಏನು ಮಾಡಿ
ಕಾಲು ಭಾಗ ಖರ್ಚು.
ಕಾಳು ಭೂಮಿ,
ಇದು
ನಮ್ಮ ಕಡೆ
ಕಾಳು ಭೂಮಿ.
ರೇಷ್ಮೆ ಇತ್ತು ಹಂಗೆ.
ಜವಾರಿ ರಾಜಾಪುರಿ ಅಂತ ಅಷ್ಟೇ ಬೀಳ್ತೇವ್ರಿ.
ರೇಷ್ಮೆ ಇತ್ತು, ರೇಷ್ಮೆ
ಹ್ಞೂ.
ಇದು ಹೈಟ್ ಇರೋದ್ರಿಂದ ಬೀಳ್ತೈತೆ ಅಂತ ನಮ್ಮ ಕಡೆ ಬೀಳ್ತಾ
ಮಾಡ್ತಾ ಇರ್ಲಿಲ್ಲ. ಸುಮಾರು ಬೆಳೆಗಾರರು ಇದಾರೆ
ಅಲ್ಲ, ನೀವು
ಇಲ್ಲ.
ಯಾರು ಆಗ್ತಾ ಇರ್ಲಿಲ್ಲ.
ರಾಜಾಪುರಿನೇ ಬೆಳೀರಿ, ನಿಮ್ಗೆ ಎಷ್ಟು ಬರ್ತಾ ಇದೆ ಅದಕ್ಕಿಂತ
ಹಾಂ ಸರ್,
ಅದಕ್ಕೆ ಸುಮ್ಮನೆ
ಜಾಸ್ತಿ ಬರುತ್ತೆ,
ಜಾಸ್ತಿ ಜಾಸ್ತಿ ಸರ್.
ಟಾಪ್ ಮಾಡ್ಕೊಂಡು ಸೈಲೆಂಟ್ ಆಗಿ
ಅದಂತೂ ಗ್ಯಾರಂಟಿ ಕೊಡ್ತೀನಿ.
ಇನ್ನು ಏಲಕ್ಕಿನೂ ನಾವು ಬೆಳಿಬೋದು ಅಂತೇಳಿ ಕನ್ಫರ್ಮ್ ಆತ್ರಿ ಸರ್ ನಮ್ಮ ಕಡೆನು. ಅಂದ್ರೆ ಗಿಡ ಬೀಳಲ್ಲ ಅಂತೇಳಿ ಕನ್ಫರ್ಮ್ ಆತ್ರಿ.
ಹಾಂ
ಸೈನ್ಸ್ ಮರಗೆಲ್ಲ ಬರ್ತಾ ಇದೆಯಾ?
ನಿಮ್ಮ ಫಸ್ಟ್ ಎರ್ತ್
ಏಕ್ ನಂಬರ್ ನಮ್ಗ ಅದ ಬೇಕಾಗಿತ್ತು.
ನೋಡಿ, ಎಲ್ಲೂ ಕೋಲ್ ಕಟ್ಟಿಲ್ಲ,
ಏನು
ಕೋಲ್ ಕಟ್ಟಿಲ್ಲ, ನಮ್ಮ ಕಡೆನೂ ಬೆಳಿಬೋದು ಅಂತೇಳಿ ನಮ್ಗೆ ಕನ್ಫರ್ಮ್ ಆತ್ರಿ
ಎಲ್ಲ ಬಂದಿದೆ ಗೊನೆ.
ಗೊಣೆ ಸೈಜ್ ರೀ.
ಸರ್.
ಹ್ಞೂ. ಸೊ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ 100% ರಿಸಲ್ಟು. ಇದು ಕಟಿಂಗ್ ಆಗೋ ರಿಸಲ್ಟು ತೋರ್ಸೋಣ. ಸೊ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರೈತರು ಬದುಕಬೇಕಂದ್ರೆ ಮುಂದಿನ ದಿನಗಳಲ್ಲಿ natural farming is the only way to survive. 100% guarantee ಕೊಡ್ತೀನಿ. ಒಂದಲ್ಲ ಎರಡಲ್ಲ ನೂರಾರು ವೀಡಿಯೋ ಇದೆ. ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ step by step by step ಯಾರನ್ನೂ ಕೇಳಬೇಕಾಗಿಲ್ಲ, ಎಲ್ಲೂ ಡಿಸ್ಕಸ್ ಮಾಡಬೇಕಾಗಿಲ್ಲ. ನಾವು ನೋಡೋದನ್ನು ನೋಡಿಕೊಂಡು, ನಾವು ಮಾಡೋದನ್ನು ನೋಡ್ಕೊಂಡು ನೀವು ಬೆಳೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. First Earth app. Thank you very much. ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್.